ಬಸವೇಶ್ವರ ಏತನೀರಾವರಿ ಹೋರಾಟಕ್ಕೆ, ಬಸವೇಶ್ವರ ಏತನೀರಾವರಿ ಹೋರಾಟಕ್ಕೆ.
ಇವತ್ತು ಬಸವೇಶ್ವರ ಏತ ನೀರಾವರಿ ಸಲುವಾಗಿ ನಮ್ಮ ರೈತ ಸಂಘ ಹಾಗೂ ಮಾಜಿ ಸೈನಿಕರ ಸಂಘದ ನೇತೃತ್ವದಲ್ಲಿ ಒಂದು ಮೀಟಿಂಗ್ದ ತೀರ್ಮಾನ ಏನಂದ್ರೆ, ಇದೇ ಡಿಸೆಂಬರ್ ಒಂಬತ್ತರಂದು ನಾಳೆಯಿಂದ ಪ್ರಾರಂಭ ಆಗ್ತಕ್ಕಂಥ ಅಧಿವೇಶನದಲ್ಲಿ ಸಂಬಂಧಪಟ್ಟಂಥ ಜಲಸಂಪನ್ಮೂಲ ಸಚಿವರು ಈ ಭಾಗದ ರೈತರ ಸಮ ಸಮಸ್ಯೆಗಳ ಪರಿಹಾರ ಮಾಡುವುದಕ್ಕಾಗಿ ಒಂದು ರೈತರ ಸಭೆಯನ್ನು ಕರಿಬೇಕು. ಮತ್ತೆ ನಮಗೆ ಒಂದು ಲಿಖಿತವಾಗಿ ನಾವು ಇಷ್ಟೇ ದಿನದಲ್ಲಿ ಈ ಬಸವೇಶ್ವರ ಏತ ನೀರಾವರಿಯನ್ನ ಮುಕ್ತಾಯಗೊಳಿಸ್ತೀವಿ ಅನ್ನುವಂಥ ಒಂದು ಲಿಖಿತ ಭರವಸೆ ಕೊಟ್ಟಾಗ ಮಾತ್ರ ನಾವು ಹೋರಾಟವನ್ನು ಹಿಂದೆಪಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ. ಅದರ ಜೊತೆಗೆ ಈ ಮನವಿಗೆ ಅಥವಾ ಈ ನಮ್ಮ ಹೋರಾಟಕ್ಕೆ ಸ್ಪಂದನೆ ಸಿಗದೆ ಹೋದರೆ ಬರುವ ಹದಿಮೂರನೇ ತಾರೀಕು ನಾವು ಅಥಣಿ ಪಟ್ಟಣದ ಪ್ರಮುಖ ಬೀದಿಗಳ ಮೂಲಕ ಹಾಯ್ದು ಆ ನಾಗಪ್ಪನ ಗುಡಿ ಹತ್ತಿರ ಒಂದು ಶಿವಯೋಗಿ ಸರ್ಕಲ್ನಲ್ಲಿ ಒಂದು ಅಹೋರಾತ್ರಿ ಧರಣಿಯನ್ನು ಮಾಡ್ತೀವಿ. ಅದರ ಜೊತೆಗೆ ಅದಕ್ಕೂ ಸ್ಪಂದನೆ ಸಿಗದೆ ಹೋದರೆ ಮರು ದಿವಸ ಸಂಪೂರ್ಣ ಅಥಣಿಯನ್ನ ಬಂದ್ ಬಂದ್ ಕರೆ ಕೊಡುವ ಮೂಲಕ ತೀರ್ಮಾನವನ್ನು ಮಾಡಿದ್ವಿ.
ಇವತ್ತು ಬಸವೇಶ್ವರ ಏತ್ ನೀರಾವರಿ ಬಗ್ಗೆ ನಾವು ಒಂದಲ್ಲಿ ಪ್ರವಾಸಿ ಮಂದಿರದೊಳಗೆ ಒಂದು ಮೀಟಿಂಗ್ ತೊಗೊಂಡಿದ್ವಿ. ಏನಪ್ಪಾ ಅಂದ್ರೆ ಎರಡ್ ಸಾವಿರದ ಹದಿಮೂರು ಹಿಡ್ಕೊಂಡು ಈ ಬಸವೇಶ್ವರ ಏತ್ ನೀರಾವರಿ ಸಲುವಾಗಿ ನಾವು ರೈತರು ಹೋರಾಟ ಮಾಡ್ತೀವಿ. ಇದು ಪೂರ್ಣಗೊಂಡಿತ್ತಪ್ಪ ಅಂತ ಹೇಳಿ ಕೊನೆಯದಾಗಿ ಇಪ್ಪತ್ನಾಲ್ಕರಾಗರೆ ಕೊನೆಗೊಂಡಿತ್ತು ಅಂತ ಹೇಳಿ ನಾವು ವಿಚಾರ ಮಾಡಿದ್ವಿ. ಆದರೂ ರೈತರಿಗೆ ಇವ್ರು ನೀರು ತಪ ತರ ತಲುಪಿಸೋದು ಇದ್ರಾಗಿಲ್ಲ, ಕಾಮಗಾರಿನ ಪೂರ್ಣ ಮಾಡಿಲ್ಲ ಅವ್ರು. ಅದ್ರಗೋಸ್ಕರ ಈಗ ಈಗ ಏನಾದ್ರೂ ಅವ್ರು ಮಾಡ್ಲಿಲ್ಲಪ್ಪ ಅಂದ್ರೆ ನಮ್ಗೆ ಈ ಅಧಿವೇಶನದೊಳಗೆ ಅವರ ಜಲಸಂದ ಸಂಪನ್ಮೂಲ ಸಚಿವರು ಏನಾದರೂ ಇದಕ್ಕೆ ಸರಿ ಮಾಡ್ಲಿಲ್ಲಪ್ಪ ಅಂದ್ರೆ ನಾವು ಅವ್ರ ಹತ್ರ ಒಂದು ಧರಣಿನೂ ಮಾಡಿದ್ವಿ. ಏನೋ ಅದಕ್ಕೆ ಸ್ಪಂದನೆ ಮಾಡ್ಲಿಲ್ಲಪ್ಪ ಅಂದ್ರೂ ನಾಳೆ ನಾವು ಅಥಣಿ ಬಂದ್ ಮಾಡೇ ಮಾಡ್ತೀವಿ. ನಮ್ಮ ರೈತರ ಎಷ್ಟ್ ಕಿಚ್ಚೈತಿ, ಎಷ್ಟ್ ಹೊಟ್ಟೆ ಉರಿಲತ್ತೈತಿ ಅನ್ನೋದು ಅವ್ರಿಗೆ ತೋರಿಸಿ ಕೊಡ್ತೀವಿ ಅನ್ನುವಂಥದ್ದು ಮಾತನ್ನ ಈ.
ಬಸವೇಶ್ವರ ಯಾತ್ ನೀರಾವರಿ ಇದನ್ನ ಸಮಸ್ಯೆ ಏನಪ್ಪಾ ಅಂದ್ರೆ ಸುಮಾರು ಏಳೆಂಟು ವರ್ಷ ಆತು. ಇದು ಇದೇನಪ್ಪಾ ಅಂದ್ರೆ ಇದರ ಸಮಸ್ಯೆ ಕೇಳಿ ಕೇಳಿ ಆಶ್ವಾಸನೆಗಳು ಕೇಳಿ ಸರ್ಕಾರದಿಂದ ಬ್ಯಾಸತ್ತು. ಇವತ್ತು ಈ ರೈತ ಸಂಘಟನೆ ಮತ್ತು ಸೈನಿಕ ಸಂಘಟನೆ ಇದು ತಾತ್ಪೂರ್ತಿ ಆಗ್ಲಾಯ್ತು. ಪ್ರತಿ ವರ್ಷ ಏನಪ್ಪಾ ಅಂದ್ರೆ ಆ ಗೋಶಾಲೆ ತೆಗೆದು ಮತ್ತು ಟ್ಯಾಂಕರ್ ನೀರು ಹಾಕೋದು ಇದು ಬೇಡ, ಇದು ನಮ್ಗೆ ಶಾಶ್ವತ ಪರಿಹಾರ ಬೇಕಾಗೈತಿ. ಇದು ಯಾವಾಗ ಕೊಡಿಸ್ತೀರಿ ನೀವು? ಬೆಳಗಾವಿ ಅಧಿವೇಶನ ಮಾಡ್ತೀರಿ, ಸುಮಾರು ಖರ್ಚು ಮಾಡ್ತೀರಿ, ಇಲ್ಲಿ ಎಂಜಾಯ್ ಮಾಡಿ ಹೋಗ್ತೀರಿ, ಅದು ಆಗಬಾರ್ದು. ಇದೇನಪ್ಪಾ ಅಂದ್ರೆ ಉತ್ತರ ಕರ್ನಾಟಕದ ಬದ್ದಲ ಇದ್ರ ಬದ್ದಲ್ ಖಾಸ್ ಒತ್ತು ಕೊಡಬೇಕು. ಇದು ಉಳ್ದಂತ ಏನಪ್ಪಾ ಅಂದ್ರೆ ಬಸವೇಶ್ವರಿ ಆತ್ ನೀರಾವರಿ ಇದು ಕಂಪ್ಲೀಟ್ ಆಗಬೇಕು. ಆಗ್ಲಿಕ್ಕಂದ್ರೆ ಅಹೋರಾತ್ರಿ ಧರಣಿ ನಾವು ಶುಕ್ರವಾರ ದಿವಸ ಇಟ್ಕೊಂಡಿದೀವಿ. ಮರುದಿವ್ಸ ಅದಕ್ಕೆ ಏನ್ ಸ್ಪಂದನೆ ಸಿಗ್ಲಿಕ್ಕಂದ್ರೆ ಮರುದಿವ್ಸ ಏನಪ್ಪಾ ಅಂದ್ರೆ ಇಡೀ ನಮ್ಮ ಅಥಣಿ ಬಂದ್ ಕರೆ ಕೊಟ್ಟದೀವು. ಆ ಬಂದಕ್ಕೆ ಏನಪ್ಪಾ ಅಂದ್ರೆ ಇಡೀ ಸೈನಿಕರ ಸಂಖ್ಯೆನೂ ಮಾಜಿ ಯೋಧರದೀವು, ನಾವು ರೈತರ ಕುಟುಂಬದವರದೀವು. ಇದಕ್ಕೆಲ್ಲರೂ ಏನಪ್ಪಾ ಅಂದ್ರೆ ಸೈನಿಕರು ಬರ್ತಾರ, ಜೊತೆಗೆ ರೈತರು ಕೂಡಿ ಕಿಶಿಂದ ವ್ಯಾಪಾರಸ್ಥರು ಎಲ್ಲರೂ ಸಹಕಾರ ಕೊಡ್ತಾರೋ. ಅದನ್ನ ಏನಪ್ಪಾ ಅಂದ್ರೆ ನಾವು ಈ ಹೋರಾಟವನ್ನು ಸಕ್ಸಸ್ ಮಾಡ್ತೀವಿ. ಅದ್ರ ಜೊತೆಗೆ ಅದ್ರ ಒಳಗಾಗಿ ತಾವೇನ್ರಿ ಇದರ ಏನ್ರಿ ರಿಪ್ಲೈ ಕೊಟ್ರಿ ಅಂದ್ರೆ, ಇದಕ್ಕೆ ಸಹಕಾರ ಕೊಟ್ರಿ ಅಂದ್ರೆ ಬಹಳ ಒಳಿತು. ಇಲ್ಲಿಗೆ ನಾವು ವಿರಾಮ ಕೊಡ್ತೀವಿ. ತಾವು ಏನು ಕೊಡ್ತೀರಿ ಅದಕ್ಕೆ ಇನ್ ಬಿಟ್ಟು ವಿಷಯ.